ಜಯ ಜಗದೀಶ್ವರಿ ಚಾಮುಂಡೇಶ್ವರಿ ನಮೋ ನಮೋ.
ಇಲ್ಲಿ ಈ ದೇವರ ವಿಶೇಷತೆ ಏನು ಅಂದ್ರೆ ಹೂವ ಕೊಡೋ ವಿಶೇಷತೆ ಇರುತ್ತೆ ಅಮ್ಮನಲ್ಲಿ. ಆಗುತ್ತೆ ಅಂದ್ರೆ ಕೆಲಸ ಬಲಗಡೆ ಹೂವ ಕೊಡ್ತಾಳೆ, ಹಾಗಲ್ಲ ಅಂದ್ರೆ ಎಡಗಡೆ ಕೊಡ್ತಾಳೆ.
ಮಲ್ಲೆ ಹೂವನಗೆಯವಳು, ಮಲ್ಲೆಯಂಥ ಮನಸವಳು, ಮನದ ಎಲ್ಲ ಮಲಿನ.
ಏನೋ ವ್ಯವಹಾರ ಮುಂದೆ ತೋರ್ಸವ್ವ, ಮತ್ತು ನಮ್ಮ ಮಗನಿಗೆ ಮದುವೆ ಮಾಡಬೇಕು, ಮತ್ತು ಮನೇಲಿ ಬರೀ ಕಸಿ ಬಿಸಿ, ಅದರಿಂದ ಎಲ್ಲ ಕೇಳ್ಕೊಂಡು ತಾಯಿ ಕೈ ಮುಗ್ದು ಮುಡುಪಾಕಿ ಕೇಳ್ಕೊಂಡು ತಾಯಿ ಏನೋ ಒಂದು ಗತಿ ಮಾಡವ್ವ ಅಂದು. ಇವತ್ತು ಒಂದು ನಮ್ಮ ಪಾರ್ಟ್ನರಾಗಿ ಒಂದು ಡಾಬಾ ಇದು ಮಾಡ್ಕೊಂಡಿದ್ದೀವಿ. ಇವತ್ತು ನನ್ನ ಮಗನಿಗೆ ಯಾವುದೋ ಎರಡು ಮೂರು ಕಡೆ ಎಣ್ಣೆ ಹೇಳ್ ಕಳಿಸಿದ್ದಾರೆ. ಮತ್ತು ನಮ್ಮ ಮನೆಯವ್ರಿಗೆ ಇದು ಸ್ಕೂಲ್ ಕೆಲಸನೂ ಚೆನ್ನಾಗಾಯಿತು, ಹೆಡ್ ಕುಕ್ ಮಾಡಿದ್ದಾರೆ. ಹಂಗಾಗಿ ಎಲ್ಲ ಮನೆ ವಾತಾವರಣ ಚೆನ್ನಾಗಿದೆ, ತಾಯಿ ಚೆನ್ನಾಗಿ ಆಶೀರ್ವಾದ.
ಈ ದೇವಸ್ಥಾನದ ತುಮಕೂರು ಡಿಸ್ಟಿಕ್ ಕುಣಿಗಲ್ ಚಾಮುಂಡೇಶ್ವರಿ ಚೌಡೇಶ್ವರಿ ದೇವಸ್ಥಾನ, ಬಾಳೆಗೌಡನಪಾಳ್ಯ. ಇಲ್ಲಿ ಈ ದೇವರ ವಿಶೇಷತೆ ಏನು ಅಂದ್ರೆ ಹೂವ ಕೊಡೋ ವಿಶೇಷತೆ ಇರುತ್ತೆ ಅಮ್ಮನಲ್ಲಿ. ಆಗುತ್ತೆ ಅಂದ್ರೆ ಕೆಲಸ ಬಲಗಡೆ ಹೂವ ಕೊಡ್ತಾಳೆ, ಹಾಗಲ್ಲ ಅಂದ್ರೆ ಎಡಗಡೆ ಕೊಡ್ತಾಳೆ. ಇನ್ ನಿಧಾನ ಆಗುತ್ತೆ ಅಂದ್ರೆ ಮಧ್ಯದಲ್ಲಿ ಕೊಡುವಂತ ಇದು ಹೂವನ. ಆಮೇಲೆ ಈ ಮದ್ವೆ ವಿಚಾರ ಆಗಿರ್ಬೋದು, ಮಕ್ಳು ವಿಚಾರ ಆಗಿರ್ಬೋದು, ಅಮ್ಮನಲ್ಲಿ ಪ್ರಸಾದ ಕೇಳದಲ್ಲಿ ನೂರಕ್ ನೂರು ಭಾಗ ಆಗಿರುವಂತ ಉದಾಹರಣೆಗಳು ಸುಮಾರಿದೆ. ಇಲ್ಲಿ ನಾವು ಒಂದ್ ಸುಮಾರು ರೀತಿ ತಡೆ ಹೊಡಿತೀವಿ. ಚೌಡಿ ಮಂಡ್ಲ ಚೌಡಿ ಮಂಡ್ಲು ತಡೆ ಮಾಡ್ತೀವಿ, ದೃಷ್ಟಿ ತಡೆ ಮಾಡ್ತೀವಿ. ಈಗ ಗಾಳಿ ಇಂಥವೇನಾನ ಆಗಿರುವಂತವಕ್ಕೆ ಅವಕ್ ತಡೆ ಮಾಡ್ತೀವಿ. ಒಂದೊಂದಕ್ಕೆ ಒಂದೊಂದ್ ತರ ತಡೆಗಳಿರುತ್ತೆ ಇಲ್ಲಿ, ವಿಶೇಷತವಾಗಿರುತ್ತೆ. ದೃಷ್ಟಿ ಆಗಿದ್ರು ದೃಷ್ಟಿ ಪರಿಹಾರಕ್ಕೂ ಇರುತ್ತೆ, ಮತ್ತೆ ಆರೋಗ್ಯ ಸಮಸ್ಯೆಗೆ ಮಾಡ್ತೀವಿ. ಎಲ್ಲಾ ರೀತಿಗೂ ತಡೆ ಮಾಡ್ಕೊಡ್ತೀವಿ. ತೀರ್ಥ ಸ್ನಾನ ಅಂದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ದು ಹೆಣ್ಮಕ್ಳಿಗೆ ಮುಟ್ಟಾಗ್ದಲೇ ಇರುವಂತ ಸಮಸ್ಯೆ ಆಗಿ ಆಗಿರ್ಬೋದು, ಮತ್ತೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮಕ್ಳಾಗ್ದಲೇ ಇರೋರ್ಗುನು ಇಲ್ಲಿ ತೀರ್ಥ ಸ್ನಾನ ಮಾಡಿಸ್ತೀವಿ. ಅಮಾವಾಸ್ಯೆ ಪೌರ್ಣಮಿ ಒಳಗಡೆ ವಿಶೇಷವಾಗಿ ತೀರ್ಥ ಸ್ನಾನ ಇರುತ್ತೆ ಇಲ್ಲಿ. ದೇವಸ್ಥಾನ ಸೋಮವಾರ ಒಂದು ದಿವಸ ಬಿಟ್ಟು ಪ್ರತಿದಿನ ಇರುತ್ತೆ. ಬರವಣಿಗೆ ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ತಾಯಿ ಬರವಣಿಗೆ ಇರುತ್ತೆ ವಿಶೇಷವಾಗಿ. ಅಮಾವಾಸ್ಯೆ ಪೌರ್ಣಮಿ ಒಳಗೆ ವಿಶೇಷವಾದಂತ ಪೂಜೆಗಳು ಇರುತ್ತೆ, ಹೋಮಗಳು ಇರುತ್ತೆ. ಹಗೋರಿಗಳು ಬರ್ತಾರೆ ಹೋಮ ಹವನಕ್ಕೆ, ಹಗೋರಿಗಳನ್ನ ಕರೆಸ್ತೀವಿ ನಾವು. ಈಗ ಮದ್ವೆ ಆಗ್ದಲೇ ಇರೋರ್ಗೆ, ಕುಜದೋಷ ಇರೋರ್ಗೆ, ನಾಗದೋಷ ಇರುವಂತವ್ರಿಗೆ ಹೋಮಗಳು ಇರುತ್ತೆ. ಮತ್ತೆ ಹಣಕಾಸಲ್ಲಿ ಅಭಿವೃದ್ಧಿ ಇಲ್ಲ, ನಷ್ಟ ಆಗ್ತಾ ಐತೆ, ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಇಲ್ಲ, ಯಾವ್ದೇ ರೀತಿ ಹಣಕಾಸು ಬರ್ತಾ ಇಲ್ಲ ಅನ್ನೋರ್ಗೆ ವಿಶೇಷವಾಗಿ ಹೋಮ ಇರುತ್ತೆ. ಮತ್ತೆ ದೃಷ್ಟಿ ಪೂಜೆಗಳು ಇರ್ತವೆ, ತಡೆಗಳು ಇರ್ತವೆ, ಈ ರೀತಿ ಎಲ್ಲ ಇರುತ್ತೆ ಇಲ್ಲಿ.
ಸಮಸ್ಯೆ ಐತೆ. ಇವಾಗ ನಿನ್ನ ಹತ್ರ ಬಂದ್ಮೇಲೆ ಅವ್ರು ಕೇಳ್ತಾ ಇರೋದೇನು, ಪೂರ್ತಿಯಾಗಿ ನನ್ಗೆ ಆರೋಗ್ಯ ಬೇಕು, ಯಾರು ಮಾಡಿದಾರೋ ಅದನ್ನ ಧರ್ಮ ಕರ್ಮ ನೀನ್ ತೂಗು, ನಮ್ಗೆ ಆರೋಗ್ಯದಲ್ಲಿ ಅಭಿವೃದ್ಧಿ ಕೊಡು ಅಂತ ಕೇಳ್ತಾ ಇದ್ದಾಳೆ. ನಾನು ಕೊಡ್ತೀನಿ ಅನ್ನೋದಾದ್ರೆ ನೀನ್ ಬಲಕ್ ತಿರ್ಗವ, ಇಲ್ಲ ಸ್ವಲ್ಪ ನಿಧಾನ ಆಗುತ್ತೆ ಅನ್ನೋದಾದ್ರೆ ಹೆಡಕ್ ತಿರ್ಗು. ಕೊಡ್ತೀನಿ ಅಂತ ಹೇಳ್ತಾಳೆ. ಅಮ್ಮನಡೆ ಹೋಗ್ರಿ, ಅಮ್ಮನಡೆ.
ಅಘೋರಿಗಳೇ ಬಂದು ಹೋಮ ಮಾಡೋದ್ರಿಂದ ತಾಯಿಗೆ ತುಂಬಾ ಶಕ್ತಿ ಇದೆ, ಸಖತ್ ಪವರ್ಫುಲ್ ಇದೆ. ಏನೇ ಕೆಲಸ ಆದ್ರೂ ಕೆಲವರು ಕೆಲವೊಬ್ರಿಗೆ ಇಲ್ಲಿ ಬಂದು ಹೋಗೋದ್ರಲ್ಲಿ ಎಷ್ಟೋ ಕೆಲಸಗಳಾಗಿದಾವೆ. ಇಲ್ಲಿಂದ ಬಂದು ತಿರುಗಿ ಮನೆಗೆ ಹೋಗುವಂತದ್ರಲ್ಲಿ ಎಷ್ಟೋ ಕೆಲಸ ಆಗಿದಾವೆ. ಅಮ್ಮನಲ್ಲಿ ನಿಂತು ಒಂದು ಪ್ರಸಾದ ಕೇಳಿದಾಗ ಅವ್ರಿಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ಹಂಡ್ರೆಡ್ ಪರ್ಸೆಂಟ್ ಅಮ್ಮ ಕೊಡ್ತಾಳೆ. ನೆಮ್ಮದಿ ಬರ್ಬೇಕಷ್ಟೇ ತಾಯಿನ. ನಮ್ಮ ದೇವಸ್ಥಾನದೊಳಗೆ ಕೆಲವ್ರಿಗೆ ಇಲ್ಲಿಂದ ಹೋಗ್ತಿದಂಗೆ ಆಚೆಗೆ ಹೋಗ್ತಿದಂಗೆ ಒಳ್ಳೇದಾಗಿರುವಂತ ಉದಾಹರಣೆಗಳು ಇದಾವೆ. ಒಂದು ಐದು ವಾರನ ರೆಗ್ಯುಲರ್ ಆಗಿ ಬರ್ಬೇಕು ಅಮ್ಮನಲ್ಲಿ. ಐದರಿಂದ ಒಂಬತ್ತು ವಾರ ಇರುತ್ತೆ.
ನಮ್ಮದು ಕಿತ್ನಮಂಗ್ಲ ಅಂತ.
ಹೌದಾ?
ಹೌದು.
ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಗಿದೆ ನಿಮಗೆ?
ಅಮ್ಮನ ಸಂವಿಧಾನ ಇದೆ ಅಂತ ನಮ್ಮ ಪಕ್ಕದವ್ರು ಯಾರೋ ಒಳ್ಳೇದಾಗಿದೆ ಅಂತ ಹೇಳಿದ್ರು. ಅದು ತಿಳ್ಕೊಂಡು ನಾವು ಇನ್ನೊಬ್ರು ಕೇಳ್ಕೊಂಡು ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿ ಬಂದೊಂದ್ಸಲಿ ಮೀಟ್ ಮಾಡಿ ಇಲ್ಲಿ ಬಂದಿದ್ದು.
ಹಾಂ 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 ಎಷ್ಟು ವಾರಗಳಾಗಿದೆ ಅಣ್ಣ ನಿಮಗೆ?
ನಮಗೆ ಆರು ತಿಂಗಳಾಗಿದೆ ಇಲ್ಲಿ ಬಂದು.
ಆರು ತಿಂಗಳಾಗ್ತಿದೆ.
ಆರು ತಿಂಗಳಾಗಿದೆ.
ಏನಾದ್ರು ಸಮಸ್ಯೆ ಇತ್ತ ಅಣ್ಣ?
ತುಂಬ ಸಮಸ್ಯೆ ಇತ್ತು, ಹಣಕಾಸಿನಿಂದ ಹಿಡಿದು ಮನೆ ಕಡೆ ತುಂಬ ಪ್ರಾಬ್ಲಮ್ ಇತ್ತು.
ಏನು ಸ್ವಲ್ಪ?
ಏನು ಮಾಡಿದ್ರು ಕೈ ಹತ್ತಿರಲಿಲ್ಲ, ಬಾಯಿ ಹತ್ತಿರಲಿಲ್ಲ.
ಹ್ಞೂ
ಇಲ್ಲಿ ಬಂದು ಅಮ್ಮನ ಮೊರೆ ಬಿದ್ದ ಮೇಲೆ ಅಮ್ಮ ಬರವಣಿಗೆ ಕೊಟ್ಟು ನಾನು ಇದ್ದೀನಿ ಅಂತ ಧೈರ್ಯ ಕೊಟ್ಟ ಮೇಲೆ ಅವರು ಬಂದು ಒಳ್ಳೇದು ಮಾಡಿದ್ಮೇಲೆ ನಮಗೂ ತುಂಬ ಒಳ್ಳೇದಾಗಿದೆ.
ಹ್ಞೂ ಹ್ಞೂ
ಈಗ ಒಂದೊತ್ತು ಊಟಕ್ಕೂ ಕಷ್ಟ ಇತ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಅಮ್ಮನ ಮೊರೆ ಬಿದ್ದ ಮೇಲೆ ಒಳ್ಳೆ ಶಕ್ತಿ ಇದೆ ಅಮ್ಮನ ಹತ್ರ.
ಹ್ಞೂ
ಬರವಣಿಗೆ ನಮ್ಮ ಮನಸ್ಸಲ್ಲಿ ಏನಿತ್ತು, ನಮಗೇನು ಕಷ್ಟ ಇತ್ತು ಅದನ್ನೇ ಬರೀತು ಅಮ್ಮ.
ಹ್ಞೂ ಹ್ಞೂ
ನಾವೇನು ಅನ್ಕೊಂಡಿರ್ತೀವೋ ಅದನ್ನೇ ಬರೀತದೆ. ಇಲ್ಲಿ ಯಾರು ಬಂದು ಬೇರೆ ಥರ ಏನು ಹೇಳ್ಕೊಡೋದಿಲ್ಲ, ಅಮ್ಮನೇ ಬರೀತಾರೆ. ಏನು ಕಷ್ಟ ಇದೆ ಅಂತ ಅಮ್ಮ ಬರೀತಾರೆ, ಅದ್ರ ಪ್ರಕಾರವಾಗಿ ನಡ್ಕೊಂಡು ಹೋಗ್ಬೇಕು.
ಹ್ಞೂ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಣ್ಣ?
ಬನ್ನಿ, ಅಮ್ಮನ ಆಶೀರ್ವಾದ ಪಡ್ಕೊಳ್ಳಿ, ತುಂಬ ಚೆನ್ನಾಗಿದೆ.
ಹ್ಞೂ
ಒಳ್ಳೆ ಕಷ್ಟ ಇದ್ದರೂ ಏನೇ ಕಷ್ಟ ಇದ್ರೂ ಅಮ್ಮ ಸಾಲ್ವ್ ಮಾಡ್ತಾರೆ ಖಂಡಿತವಾಗೂ.
ಹ್ಞೂ
ನಂಬ್ಕೊಂಡು ಬನ್ನಿ, ನಂಬಿಕೆನೇ ಮುಖ್ಯ.
ಹ್ಞೂ
ನಂಬ್ಕೊಂಬನ್ನಿ, ಖಂಡಿತ ನಂಬಿಕೆ ಇಷ್ಟಷ್ಟು ಪ್ರತಿಫಲ ಬೇಗ ಸಿಗುತ್ತೆ.
ಹ್ಞೂ
ಈ ತಾಯಿಯಲ್ಲಿ ಬಂದು ಮಕ್ಳಿಗೆ ಸಂತಾನ ಭಾಗ್ಯ ಇಲ್ದಿದ್ದವರು ಅಮ್ಮನಲ್ಲಿ ಬಂದು ಪ್ರಾರ್ಥನೆ ಮಾಡಿ ಒಂದು ಮುಡುಪು ಕಟ್ಟಿ ಅಮ್ಮನ ಮೂರ್ ಸತಿ ಹಿಂಗೆ ತೂಗಿ ಹೋಗೋದ್ರಿಂದ ಮಕ್ಳು ಫಲ ಬರುತ್ತೆ ಅನ್ನೋ ಒಂದು ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಹರಕೆ ಕಟ್ಟಬೇಕು. ಇಲ್ಲಿ ಒಂಬತ್ತು ವಾರ ಬರ್ಬೇಕು ಮಕ್ಳು ವಿಚಾರಕ್ಕೆ. ಒಂಬತ್ತು ವಾರ ಬಂದು ತೀರ್ಥ ಸ್ನಾನ ಮಾಡಿಸ್ಕೊಂಡ್ ಸ್ನಾನ ಮಾಡಿ ಅಮ್ಮನಲ್ಲಿ ಬೇಡ್ಕೊಂಡು ಹೋದ್ರೆ ಮೂರ್ ಸ ಮೂರ್ ಸತಿ ಈ ತರ ತೊಟ್ಲು ತೂಗಿ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ದಲ್ಲಿ ಮಕ್ಳಾಗುತ್ತೆ, ಕನ್ಫರ್ಮ್ ಆಗಿ ಆಗುತ್ತೆ. ಹನ್ನೊಂದು ಕಾಲ್ ರೂಪಾಯಿ ಇರುತ್ತೆ, ಐದು ಕಾಲ್ ರೂಪಾಯಿ ಇರುತ್ತೆ, ಇಷ್ಟೇ ಅನ್ನೋದೇನಿಲ್ಲ ಸರ್. ಇಲ್ಲಿ ಏನ್ ಅವ್ರ ಮನಸ್ಸಲ್ಲಿ ಎಷ್ಟು ಕಟ್ಟಬೇಕು ಅನ್ನೋದು ಬರುತ್ತೋ ಅದನ್ನ ಕಟ್ಬಿಟ್ಟು ಹೋದ್ರೆ ಆಗುತ್ತೆ. ಈ ತಾಯಿ ಯಾರು ಭಕ್ತರು ಅವ್ರು ಏನು ಕಷ್ಟಕ್ಕೆ ಮೊರೆ ಬಂದಿರ್ತಾರೋ ಅವರು ಮನಸ್ಸಲ್ಲಿರುವಂತದ್ನೇ ತಾಯಿ ಬರವಣಿಗೆ ಮಾಡಿ ಇಂಥ ಕಷ್ಟಕ್ಕೆ ಬಂದಿದೀಯ ನೀನು, ಇದೇ ರೀತಿನೇ ಐತೆ, ಇಂಥ ಪರಿಹಾರನೇ ಮಾಡ್ಕೋಬೇಕು ಅಂತ ಬರವಣಿಗೆ ಮುಖಾಂತರ ಹೇಳ್ತಾರೆ. ತಾಯಿ ಚಾಮುಂಡೇಶ್ವರಿ ಅವರು ಬರವಣಿಗೆ ಮುಖಾಂತರದಲ್ಲಿ ಅವರ ಕಷ್ಟನ ಬಗೆಹರಿಸ್ತಾ ಇರುವಂತದ್ದು ಈ ತಾಯಿ ಕ್ಷೇತ್ರದಲ್ಲಿ ಪವಾಡ. ಭಕ್ತಾದಿಗಳು ಬಂದು ತಾಯಿ ಮುಂದೆ ನಿಂತ್ರೆ ಸಾಕು, ಅವ್ರೇನು ಹೇಳುವಂತ ಅಗತ್ಯ ಇಲ್ಲ. ಅಮ್ಮನೇ ಬರವಣಿಗೆ ಮುಖಾಂತರ ತಿಳಿಸ್ತಾಳೆ, ಬರವಣಿಗೆ ಮುಖಾಂತರನೇ ತಿಳಿಸ್ತಾಳೆ.
ಸರ್.
ಹಿಂಗೆ ಆಗಿದೆ, ಇದೇ ರೀತಿ ಆಗಿದೆ ಅಂತ ಸುಮಾರು ಉದಾಹರಣೆಗಳಿದಾವೆ. ಸುಮಾರು ಆಶ್ಚರ್ಯನೂ ಇದಾವೆ. ಇಲ್ಲಿ ಬಂದು ಕೇಳಿರುವಂತವರಲ್ಲಿ ಆಶ್ಚರ್ಯನೂ ಇದಾವೆ. ಪರೀಕ್ಷೆಗೂ ಬಂದಿದ್ದಾರೆ ಎಷ್ಟೋ ಜನ, ಆ ಪರೀಕ್ಷೆಗೂ ಉತ್ತರ ಕೊಟ್ಟಿದ್ದಾಳೆ ಅಮ್ಮ.
ಹಾಂ, ನಮಸ್ಕಾರ ಅಣ್ಣ, ಬಂದಿದ್ದೀರಾ?
ನಮಸ್ತೆ. ಅಣ್ಣ, ನಾವು ಮಾಗಡಿ ತಾಲೂಕು ಕಿತ್ ಒಂದು ಹಳ್ಳಿಯಿಂದ ಬಂದಿದ್ದೀನಿ ಅಣ್ಣ. ನನಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಮತ್ತು ನಾನು ಬಂದು ಸ್ವಲ್ಪ ಹ್ಯಾಂಡಿಕ್ಯಾಪು, ಹಾಗಾಗಿ ನನಗೆ ಸುಸ್ತು ಸಂಕಟ ತುಂಬ ಇತ್ತು.
ಹಾಂ ಹಾಂ ಹ್ಞೂ
ಹಾಗಾಗಿ ನನಗೆ ಯಾರೋ ಈ ಥರ ಇದೆ ಅಂತ ಹೇಳ್ಬಿಟ್ಟು ನಮ್ಮ ರಿಲೇಟಿವ್ಸ್ ಹೇಳಿದ್ರು.
ಹ್ಞೂ
ಇಲ್ಲಿಗೆ ಬಂದ ಮೇಲೆ ನನಗೆ ಎಲ್ಲ ಆರೋಗ್ಯದಲ್ಲಿ ಎಲ್ಲದಕ್ಕೂ ಪರವಾಗಿಲ್ಲ. ಸಮಸ್ಯೆ ಜಾಸ್ತಿ ಇತ್ತು, ಸುಸ್ತು ಸಂಕಟ, ಏನೇನೋ ಕೆಟ್ಟ ಕನ್ಸು ಕೊಡ್ಬಿಡೋ ಅಂಥದ್ದು ಆ ಥರ ಎಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅಮ್ಮನ ಹತ್ರ ಬಂದಮೇಲೆ ನನಗೆ ಎಲ್ಲ ಪರಿಹಾರ ಆಗಿ ಇವತ್ತು ಚೆನ್ನಾಗಿದ್ದೀನಿ. ನಾನು ಅಲ್ಲೇ ಹೆಚ್ಚು ಕಡಿಮೆ ಬಂದು ಒಂದು ನಾಲ್ಕು ನಾಲ್ಕೂವರೆ ತಿಂಗಳಾಗಿದೆ ಇಲ್ಲಿಗೆ ಬಂದು. ಆವಾಗಿಂದನೂ ಬರ್ತೀನಿ, ಆ ಅಮ್ಮನ್ನ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ ಬಂದ್
ಇಲ್ಲ, ನಾನು ಬಂದು ಒಂದು ವಾರ ಬಂದೆ, ಎರಡು ವಾರ ಬಂದೆ, ಆಮೇಲೆ ಬರ್ತಾ ಬರ್ತಾ ಹಂತ ಹಂತವಾಗಿ ನನಗೆ ಪರಿಹಾರ ಸಿಕ್ತು.
ಹ್ಞೂ ಇವಾಗ ಆರೋಗ್ಯವಾಗಿದ್ದೀರಾ ನೀವು?
ಇವಾಗ ಇವಾಗ ಆರೋಗ್ಯವಾಗಿ ನಾನು ಒಬ್ಬನೇ ಹೋಗಿ ಕೆಲಸ ಮಾಡೋ ರೀತಿ ಇರಲಿಲ್ಲ. ನಾನು ಈ ಅಮ್ಮನ ಹತ್ರ ಬಂದಮೇಲೆ ನಾನೀಗ ಎಲ್ಲೇ ಹೋದರೂ ಒಬ್ಬನೇ ಕೆಲಸ ಮಾಡ್ಕೊಂಡು ಮನೆಗೆ ಬರೋ ಒಂದು ಇದಿದೆ.
ಹಾಂ
ಚೆನ್ನಾಗಿದ್ದೀನಿ ಇವಾಗ ಈ ಅಮ್ಮನ ಸೇವೆ ಮಾಡೋದ್ರಿಂದ. ಬರೋ ಭಕ್ತಾದಿಗಳಿಗೆ ಈಗ ನಾನೊಬ್ಬ ಹ್ಯಾಂಡಿಕ್ಯಾಪ್ ಆಗಿ ನಾನು ಆರೋಗ್ಯದಲ್ಲಿ ಸಮಸ್ಯೆ ಇರೋದ್ರಿಂದ ನನಗೆ ಈ ಅಮ್ಮ ಪರಿಹಾರ ಕೊಟ್ಟಿದ್ದಾರೆ. ಬರೋ ಭಕ್ತಾದಿಗಳು ನಾ ಅವ್ರ ಸಮಸ್ಯೆಗಳು ಏನಿರ್ತವೆ ಈ ಅಮ್ಮ ಈಡೇರಿಸ್ತಾರೆ.
ಹ್ಞೂ
ದಯವಿಟ್ಟು ಬರಬೇಕು, ನಂಬಿಕೆ ಇಟ್ಟು ಬಂದು ಈ ಅಮ್ಮನ ಸೇವೆ ಮಾಡಿದ್ರೆ ಅವ್ರಿಗೂ ಪರಿಹಾರ, ಏನೇ ಪರಿಹಾರ ಕಷ್ಟ ಇರುತ್ತೆ.
ಹ್ಞೂ ಅಣ್ಣ, ಬರವಣಿಗೆ.
ಸರ್ ಪ್ರಕಾಶ್ ಅಂದ್ಬಿಟ್ಟು ನಾವು ಕುಣಿಗಲ್ ಟೌನು ಉಪ್ಪರ್ ಬೀದಿಯಿಂದ ಬಂದಿದ್ವಿ.
ಹಾಂ ಹಾಂ. ಏನು ಸಮಸ್ಯೆಗಳಿತ್ತು?
ನಮ್ದು ಯಾವುದೇ ವ್ಯವಹಾರ ಮಾಡೋಕೆ ಹೋದರೂ ಸ್ವಾಮಿ ಕ ಇದಾಯ್ತಾ ಇರಲಿಲ್ಲ, ಇಂಪ್ರೂವ್ಮೆಂಟ್ ಆಯ್ತಾ ಇರಲಿಲ್ಲ.
ಓಕೆ.
ತಾಯಿ ನಮ್ಗೆ ಬಂದು ಎಲ್ಲ ಹರಕೆ ಮಾಡ್ಕೊಂಡು ಏನೋ ವ್ಯವಹಾರ ಮುಂದೆ ತೋರ್ಸವ್ವ, ಮತ್ತು ನಮ್ಮ ಮಗನಿಗೆ ಮದುವೆ ಮಾಡಬೇಕು, ಮತ್ತು ಮನೇಲಿ ಬರೀ ಕಸಿ ಬಿಸಿ, ಅದರಿಂದ ಎಲ್ಲ ಕೇಳ್ಕೊಂಡು ತಾಯಿ ಕೈ ಮುಗ್ದು ಮುಡುಪಾಕಿ ಕೇಳ್ಕೊಂಡು ತಾಯಿ ಏನೋ ಒಂದು ಗತಿ ಮಾಡವ್ವ ಅಂದು.
ಹಾಂ. ಹ್ಞೂ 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 ಹ್ಞೂ
ಇವತ್ತು ಒಂದು ನಮ್ಮ ಪಾರ್ಟ್ನರಾಗ ಒಂದು ಡಾಬಾ ಇದು ಮಾಡ್ಕೊಂಡಿದ್ದೀವಿ. ಇವತ್ತು ನನ್ನ ಮಗನಿಗೆ ಯಾವುದೋ ಎರಡು ಮೂರು ಕಡೆ ಎಣ್ಣೆ ಹೇಳ್ ಕಳಿಸಿದ್ದಾರೆ.
ಹ್ಞೂ ಹ್ಞೂ
ಮತ್ತು ನಮ್ಮ ಮನೆಯವ್ರಿಗೆ ಇದು ಸ್ಕೂಲ್ ಕೆಲಸನೂ ಚೆನ್ನಾಗಾಯಿತು, ಎಟ್ ಕುಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಂಗಾಗಿ ಎಲ್ಲ ಮನೆ ವಾತಾವರಣ ಚೆನ್ನಾಗಿದೆ, ತಾಯಿ ಚೆನ್ನಾಗಿ ಆಶೀರ್ವಾದ, ಐನೋರು ಎಲ್ಲ ನಮಗೆ ಒಳ್ಳೆ ಇದು ಮಾಡಿಕೊಡ್ತಾರೆ.
ಹ್ಞೂ.
ಕ್ಷೇತ್ರಕ್ಕೆ ಬಂದ್ರೆ ಒಂಥರ ನೆಮ್ಮದಿ ಇರುತ್ತೆ.
ದರ್ಶನ. ಹಾಂ.
ಏನೇ ಗಜಿಬಿಜಿ ಆಗಿದ್ದು ವ್ಯವಹಾರದಲ್ಲಾಗಿರು, ಹೆಂಡ್ತಿ ಮಕ್ಕಳಲ್ಲಿ ಏನೇ ಇದಾಗಿದ್ರು ಕ್ಷೇತ್ರಕ್ಕೆ ಬಂದು ಒಂದು ಗಂಟೆ ಕುತ್ಕೊಂಡು ಕೈ ಮುಕ್ಕೊಂಡು ಹೋಗಿ ಪೂಜಾರಪ್ಪನೆಲ್ಲ ಮಾತಾಡ್ಸಿದ್ರೆ ಒಂಥರ ನೆಮ್ಮದಿಯಾಗಿರ್ತೀವಿ.
ಹ್ಞೂ ಹ್ಞೂ. ಓಕೆ.